ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಇವತ್ತಿನ ಸಂಚಿಕೆಯ ಕಥೆ ಬಹಳ ಒಂದು ಉತ್ತಮವಾಗಿರ್ತಕ್ಕಂಥ ಕಥೆಯನ್ನು ಆಯ್ಕೆ ಮಾಡಿಕೊಂಡು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದರ ಹೆಸರು ಮಾಡಿದವರ ಪಾಪ ಆಡಿದವರಿಗೆ ಅನ್ನುವಂಥದ್ದು. ಹೀಗೆ ಒಂದು ಊರಲ್ಲಿ ಒಬ್ಬ ರಾಜ ಬಹಳ ವರ್ಷಗಳ ನಂತರ ತನಗೆ ಮಗ ಆದುದಕ್ಕೆ, ಮಗು ಹುಟ್ಟಿದ್ದಕ್ಕೆ ಇಡೀ ಊರು ಜನರಿಗೆಲ್ಲ ಒಂದು ಊಟ ಮಾಡಿಸ್ಬೇಕು, ಖುಷಿ ಪಡಿಸ್ಬೇಕಂತಕೊಂಡು ಆ ಮಗುವಿನ ನಾಮಕರಣ ಸಂದರ್ಭದಲ್ಲಿ ಎಲ್ಲ ಊರು ಜನರಿಗೆಲ್ಲ ಮೂರ್ನಾಲ್ಕು ದಿವಸಗಳವರೆಗೆ ಊಟವನ್ನು ಇಟ್ಕೊಂಡಿದ್ದ. ಜನ ಎಲ್ಲ ಬಂದು ಬಂದು ಊಟ ಮಾಡಿ ಎಲ್ಲ ಹೋಗ್ತಿದ್ರು, ಊಟ ಮಾಡಿ ಹೋಗ್ತಿದ್ರು. ಅದು ಆದಮೇಲೆ ವಿಶೇಷವಾಗಿರ್ತಕ್ಕಂಥ ಮತ್ತೊಂದು ಒಂದು ಸಂದರ್ಭ ಬಂದಾಗ ಅವನು ಏನು ಮಾಡ್ದ ಅಂದ್ರೆ, ಮಗುವಿನ ಒಂದು ಈ ಯಾವುದು ಈಗ ನಮ್ಮ ಕಡೆ ಜಾವಳ ತೆಗೆಯತಕ್ಕಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ತಾರೆ. ಅಂತಹ ಕಾರ್ಯಕ್ರಮ ಅಂದ್ರೆ ಮೊಟ್ಟ ಮೊದಲು ಕೂದಲನ್ನ ಕತ್ತರಿಸೋದು ಇರ್ತದಲ್ಲ ಮಕ್ಕಳಿಗೆ, ಆ ಕಾರ್ಯಕ್ರಮ ಜಾವಳ ಸಂಸ್ಕಾರ ಅಂತ ಕರೀತಾರೆ. ಅಂತಹ ಸಂದರ್ಭಕ್ಕೆ ಈ ಸರಿ ವಿಶೇಷವಾದ ಅಡುಗೆ ಮಾಡಿಸಿ ಜನಗಳಿಗೆ ಊಟ ಮಾಡಿಸ್ಬೇಕು. ಏನು ವಿಶೇಷವಾದ ಅಡುಗೆ ಮಾಡಿಸ್ಬೇಕು ಅಂತ ವಿಚಾರ ಮಾಡಿದಾಗ ಅವನಿಗೆ ಅನಿಸ್ತು, ದೂದ್ ಖೀರ್ ಮಾಡಿ ಊಟ ಮಾಡಿಸ್ಬೇಕು ಎಲ್ಲರಿಗೆ. ದೂದ್ ಖೀರ್ ಅಂದರೆ ಪಾಪ ಬಡವರ ಜನರಿಗೆ ಸಿಗೋದಿಲ್ಲ, ಶ್ರೀಮಂತರಿಗೆ ಅದೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗಿನ ದಿನಮಾನಗಳಲ್ಲಿ ಯಾರಿಗೂ ಅಂಥದ್ದೇನು ಕೊರತೆ ಇಲ್ಲ. ಆದ್ರೆ ಒಂದು ಕಾಲಕ್ಕೆ ಬಹಳ ಕಿತ್ತು ತಿಂತಕ್ಕಂಥ ಬಡತನ ಸಮಾಜದಲ್ಲಿ ತಾಂಡವಾಡ್ತಾ ಇತ್ತು. ಅಂಥ ಸಂದರ್ಭದಲ್ಲಿ ರಾಜ ಮಹಾರಾಜರದು ಬಹಳ ದೊಡ್ಡ ಅವ್ರದ್ದೆಲ್ಲ ಅಧಿಕಾರ ಇತ್ತು, ಸಂಪತ್ತೆಲ್ಲ ಉಳ್ಳವರಾಗಿದ್ದರು. ಅವ್ರ ಜನಗಳಿಗೆಲ್ಲ ಮಾಡಿಸ್ಬೇಕಂತ ಒಬ್ಬ ಉದಾರಿ ರಾಜ ಇದ್ದ, ದೊರೆ ಇದ್ದವ. ಸರಿ ಅಂತಕೊಂಡು ಆಗ ಒಬ್ಬರಿಗೆ ಹಾಲು ತರ್ಲಿಕ್ಕೆ ಹೇಳಿದರು ಹಳ್ಳಿ ಹೆಣ್ಮಗಳಿಗೆ. ಹಾಲು ತರಕ್ಕೆ ಹೇಳಿದಾಗ ಆ ಹೆಣ್ಮಗಳು, ಮಹಾರಾಜರು ದೂದ್ಕಿರ ಊಟ ಮಾಡಿಸ್ತಾರೆ ಎಲ್ಲರಿಗೆ, ಹಾಲು ಹೋಗ್ಬೇಕಂದ್ರೆ ಚಲೋ ಹಾಲೆಲ್ಲ ಹಿಂಡ್ಕೊಂಡು ಆ ಕೊಡ ತುಂಬ ಎಲ್ಲ ಏನು ಮಾಡಿದ್ರು, ಚೆನ್ನಾಗಿ ಗಟ್ಟಿ ಗಟ್ಟಿಯಾಗಿರ್ತಕ್ಕಂಥ ಹಾಲನ್ನು ದೊಡ್ಡ ಚರಿಗೆಯೊಳಗೆ ತಗೊಂಡು ತಲೆ ಮೇಲೆ ಇಟ್ಕೊಂಡು ಒಂದು ಬಟ್ಟೆ ಮುಚ್ಕೊಂಡು ಹೋಗ್ತಾ ಇದ್ದಳು. ದಾರಿ ಹೋಗ್ತಾ ಇದ್ದಂಗೆ ಏನಾಗಿತ್ತು ಅಂದರೆ, ಅಕ್ಕಿ ಬಂದು ಹಾಲು ತಂದಳು. ಹಾಲು ತಂದ ಮೇಲೆ ಅಡುಗೆ ಮಾಡಿದರು, ಊಟ ಮಾಡೋಕೆ ಶುರು ಮಾಡಿದರು. ಇನ್ನೇನು ಮೊದಲನೇ ಪಂಕ್ತಿ ಊಟ ಮಾಡಿದ ಜನ ಒಂದು ಇಪ್ಪತ್ತು ಮೂವತ್ತು ಜನ ಎಲ್ಲ ಅಸ್ವಸ್ಥರಾದರು. ಅಸ್ವಸ್ಥರಾಗಿ ಏನಾಯ್ತಂದ್ರೆ, ಆ ಇನ್ನೇನು ಚಿಂತಾಜನಕ ಸ್ಥಿತಿಯೊಳಗ ಒಂದಿಬ್ಬರು ಮುಗುರು ಸತ್ತೇ ಹೋದರು. ರಾಜನಿಗೆ ಗಾಬರಿ ಆಯಿತು, ನಾನು ಎಷ್ಟು ಖುಷಿಯಿಂದ ಜನಗಳಿಗೆಲ್ಲ ಒಳ್ಳೆ ಪ್ರಸಾದ ಊಟ ಮಾಡಿಸ್ಬೇಕು, ಆ ನಾನು ಬಡವರಿಗೆ ಸಿಗೋದಿಲ್ಲ ಅಂತಕೊಂಡು ನಾನು ಮಾಡಿದ್ರೆ ಇದೇನಾಯ್ತಪ್ಪ ಹಿಂಗ್ಯಾಕಾಯ್ತು ಅಂತೇಳಿ ಆ ಗಾಬರಿ ಆಗ್ಬಿಟ್ಟ. ಊಟ ಎಲ್ಲ ನಿಲ್ಲಿಸಿದ್ರು. ಅರ್ಧಂಬರ್ಧ ಜನ ಆ ಗಾಬರಿಯಿಂದ ಎದ್ದು ಹೋದ್ರು. ಕೆಲವು ಔಷಧ ಮಾ ಉಪಚಾರ ಮಾಡ್ಕೊಳ್ಳೋದು ಈ ಥರ ಎಲ್ಲ ನಡೆದಿತ್ತು. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು?
ಅದು ಯಾಕಂದ್ರೆ ರಾಜನಿಗೂ ಗೊತ್ತಿಲ್ಲ ಏನಾಗಿದೆ ಇದಂತೂ. ಆದ್ರೆ ಹಾಲು ತಂದು ಕೊಟ್ಟು ಹೆಣ್ಮಗಳಿಗೂ ಗೊತ್ತಾಗಿಲ್ಲ ಏನಾಗಿದೆ ಅದು. ಅಲ್ಲಿ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಇದೆಲ್ಲ ನೋಡಿ ಕೆಲವು ಹೆಣ್ಮಕ್ಳು ಮಾತಾಡ್ತಾರ, ಈ ಚಾಡಿ ಹೇಳೋದು, ಇನ್ನೊಬ್ಬರ ಬಗ್ಗೆ ಕಲ್ಪನೆ ಮಾಡಿ ನಿಂದ ಮಾತಾಡೋದು, ಇವೆಲ್ಲ ಸಹಜವಾಗಿ ಹೆಣ್ಮಕ್ಳಲ್ಲಿ ಜಾಸ್ತಿ ಇರ್ತಾವ. ಒಂದಿಬ್ಬರು ಹೆಣ್ಮಕ್ಳು ನಿಂತ್ಕೊಂಡು ಮಾತಾಡ್ತಿರ್ತಾರ, ಅಯ್ ರಾಜಗ ಏನ್ ಮಾಡ್ತಿ ಬಿಡು, ಏನಾರು ಮಾಡಿ ಮಂದಿ ಜೀವ ತಿನ್ಬೇಕಂತ ಹಿಂಗೆಲ್ಲ ಮಾಡ್ಯಾನವ ಹಾ ಅಂತ ತಿಳ್ಕೊಂಡು ಒಬ್ಬಕ್ಕೆ ಹೇಳ್ದ, ಏಯ್ ಏನ್ ಮಾಡ್ತಿ ಬಿಡು, ಅವ ಹಿಂದಕ್ಕೆಲ್ಲ ಹಂಗ್ ಮಾಡಿನು, ಆ ಈಗೆಲ್ಲ ಮತ್ತೆ ಹಿಂಗ್ ಮಾಡಿ ಇಂಥದ್ ಯಾಕೆ ಮಾಡ್ತಾನ ನಮ್ಮ ಪಾಪದ ಪಾಪದ ಕೆಲಸ, ಯಾರ ಹೊಟ್ಟೆಗಿಂದ ಏನದ ಏನಾರ ಇದ್ರಿಬೇಕು ಉದ್ದೇಶ, ಅದು ನಮ್ಗೇನ್ ಗೊತ್ತು, ಇದೆಲ್ಲ ರಾಜನ ಕಿತಾಪತಿನೇ ಅದ, ರಾಜ ಬೇಕಂತೆ ಮಾಡ್ಯಾನ ಹಿಂಗೆಲ್ಲ ಅಂತ ಒಬ್ಬ ಹೆಣ್ಮಗಳು ಹೇಳ್ತಾರೆ. ಆವಾಗ ಏನ್ ಮಾಡಿದ್ರಂದ್ರ ಅಲ್ಲಿ ದೇವ್ರು ಬಂದು ನಿಂತಿದ್ರ ಅಂತ. ಈ ತಪ್ಪು ಯಾರ ಮೇಲೆ ಹೊರಿಸ್ಬೇಕಪ್ಪ? ಅಲ್ಲಿ ಹೆಣ್ಮಗಳದ ತಪ್ಪಲ್ಲ, ರಾಜನ ತಪ್ಪಲ್ಲ, ಅಲ್ಲಿ ಊಟಕ್ಕೆ ಬಂದವ್ರದ್ದು ತಪ್ಪಲ್ಲ. ಯಾಕೆಂದ್ರೆ ಅಲ್ಲಿ ಏನಾಗಿತ್ತು ಒಂದು ಘಟನೆ ಅಂದ್ರೆ, ಆ ಹೆಣ್ಮಗಳು ಹಾಲು ತರುವಾಗ ಚರಿಗೆ ಮೇಲೆ ಇರ್ತಕ್ಕಂಥ ಬಟ್ಟೆ ಗಾಳಿಗೆ ಹಾರು ಹೋಗಿ ಬಿತ್ತಿತ್ತು. ಅದ ಮೇಲೆ ಮುಚ್ಚಲಾರ್ದು ಏನು ಇಲ್ಲದಕ್ಕ ಅಲ್ಲಿ ಮೇಲ್ಗಡೆ ಒಂದು ಹದ್ದು ಏನ್ ಮಾಡಿತ್ತು, ಹಾವನ್ನು ಹಿಡಿದುಕೊಂಡು ಹೋಗ್ತಾ ಇತ್ತು. ಆ ಹಾವು ಹಿಡಿದುಕೊಂಡು ಹೋಗಾಗ ಹಾವಿನ ಮುಖ ಕೆಳಗಾಗಿತ್ತು, ಆದ್ರಿಂದ ವಿಷ ಸೋರ್ತಾ ಇತ್ತು. ಹಾಗಾಗಿ ಒಂದು ನಾಲ್ಕೈದು ಹನಿ ವಿಷ ಆ ಹಾಲಿನೊಳಗೆ ಬಿದ್ದುಬಿಟ್ಟಿತ್ತು. ಇದು ಯಾರಿಗೂ ಗೊತ್ತಿಲ್ಲ. ತಂದು ಸಹಜವಾಗಿ ಅಡಿಗೆ ಮಾಡಿಸಿದ್ದಾರೆ, ಊಟ ಮಾಡಿದ್ರು. ಅದಕ್ಕ ದೇವರಿಗೆ ಸಮಸ್ಯೆ ಆಗ್ಬಿಟ್ಟಿತ್ತಂತ, ಈ ತಪ್ಪು ಯಾರ ಮೇಲೆ ಹೊರಿಸ್ಬೇಕು ಅಂತ ತಿಳ್ಕೊಂಡ. ಆವಾಗ ದೇವರಾಯಂದನಂತ ಭಾಳ ಚಲೋ ಸಿಕ್ಬಿಡ ಹೆಣ್ಮಗಳೀಕಿ, ಯಾಕಂದ್ರೆ ನಿಂದ ಮಾಡ್ದಳಲ್ಲ ಸುಮ್ ಸುಮ್ಮನೆ ಗೊತ್ತಿಲ್ದಕ್ಕೆ, ಅದಕ್ಕೆ ಪ್ರತ್ಯಕ್ಷ ಕಂಡು ಪ್ರಮಾಣಿಸಿ ನೋಡುವಂತ ಒಂದು ಮಾತಂತಾರ. ಏನೋ ಗೊತ್ತಿಲ್ದೇನೆ ಏನೋ ಮಾತಾಡಿ ಒಬ್ರಿಗೆ ಆರೋಪ ಮಾಡೋದು, ಒಬ್ರು ದೋಷಾರೋಪಣೆ ಹೊರಿಸೋದು, ಇಂಥ ಕೆಲವರು ಚಟ ಇರ್ತದ. ಅದಕ್ಕೆ ಆಕೆ ಹಂಗ ಅಂದ ಕೂಡಲೇನೆ ಈ ರಾಜನ ಮೇಲೆ ಆರೋಪ ಮಾಡಿದ ಕೂಡಲೇನೆ ದೇವರಂದನಂತ ಪಕ್ಕ ತಪ್ಪು ಮಾಡೋದಕ್ಕೆ ನೀನೇ ಇದ್ದಿ, ಸುಮ್ ಸುಮ್ಮನೆ ನೋಡಿಲ್ಲ ಬಿಟ್ಟಿಲ್ಲ ಅವ್ರ ಮೇಲೆ ಆರೋಪ ಮಾಡ್ಲಿಕತ್ತಿದ, ಇವೆಲ್ಲ ಇಷ್ಟು ಮಂದಿ ಸತ್ತಿದ ಪಾಪ, ಇಷ್ಟೆಲ್ಲ ತೊಂದರೆ ಆಗಿದ ಪಾಪ ಯಾರಿಗೆ ಹೊರಿಸ್ಬೇಕಂದ್ರ ಆ ಹೆಣ್ಮಗಳ ತಲೆ ಕಟ್ಟಿದಂತವ. ಆದ್ರಿಂದ ನಮಗೇನನ್ಸ್ತದೆ, ಯಾವುದೇ ವಿಷಯವನ್ನು ಗೊತ್ತಿರ್ಲಾರ್ದೇನೆ ಇನ್ನೊಬ್ಬರ ಬಗ್ಗೆ ನಾವು ಮಾತಾಡಬಾರ್ದು. ನಮಗೆ ಪಕ್ಕಾ ಗೊತ್ತಿದ್ರೆ ಮಾತ್ರ ಒಂದಿಷ್ಟು ಏನಾರ ವಿಚಾರ ಹೇಳಬೇಕು ವಿನಃ ಮತ್ತೊಬ್ಬರ ಬಗ್ಗೆ ಕಲ್ಪನೆ ಮಾಡಿಕೊಂಡು ದ್ವೇಷದಿಂದ ಯಾರಾದ್ರೂ ದೂಷಿಸೋದು ಸರಿಯಲ್ಲ. ಆದ್ರಿಂದ ದೇವರು ಅಂತ ಮಾಡಿದಕ್ಕೂ ಪಾಪ ಕೊಡ್ತಾನೆ ಅಂತಕ್ಕಂಥ ಪಾಪ ಪ್ರಜ್ಞೆ ನಮಗೆಲ್ಲರಿಗೂ ಬರಬೇಕು. ಅದಕ್ಕೆ ಮಾಡಿದವರ ಪಾಪ ಆಡಿದವರಿಗೆ ಅಂತಕ್ಕಂಥ ದೃಷ್ಟಾಂತಕ್ಕೆ ಈ ಒಂದು ಉದಾಹರಣೆ ಇರ್ತದೆ. ಅದಕ್ಕೆ ದಯವಿಟ್ಟು ಯಾರಾದರೂ ಕೂಡ ಇನ್ನೊಬ್ಬರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಿ. ನಿಮ್ಮ ಮಾತುಗಳು ಹೆಂಗಿರ್ಬೇಕಂದ್ರೆ ಮುತ್ತಿನಂಗಿರ್ಬೇಕಂತ. ನುಡಿದರೆ ಮುತ್ತಿನ ಹಾರದಂತಿರ್ಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತಿರ್ಬೇಕು, ನುಡಿದರೆ ಸ್ಫಟಿಕದ ಸಲಾಕೆ ಅಂತಿರ್ಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದಡೆ ಕೂಡಲ ಸಂಗಮ ದೇವ ನೆಂತೊಲುವನಯ್ಯ, ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ ಅಂತ ಬಸವಣ್ಣವರು ಹೇಳ್ದಂಗ ನಮ್ಮ ಮಾತುಗಳು ಇನ್ನೊಬ್ಬರಿಗೆ ನೋವಾಗ್ಲಾರ್ದಂಗೆ ನಮ್ಮ ಮಾತುಗಳಿರ್ಬೇಕು. ಆ ರೀತಿ ಎಚ್ಚರಿಕೆಯಿಂದ ಪ್ರಜ್ಞಾಪೂರ್ವಕವಾಗಿ ಮಾತಾಡಬೇಕು. ಮಾತು ಆಡಿದರೆ ಹೋಯ್ತು, ಮುತ್ತು ಒಡೆದರೆ ಹೋಯ್ತು ಅಂತ ಒಂದು ಮಾತು ಹೇಳ್ತಾರೆ. ಹಾಗಾಗಿ ನಾವು ಮಾತನ್ನು ಎಚ್ಚರಿಕೆಯಿಂದ ಮಾತಾಡಬೇಕು. ಆದ್ರಿಂದ ದಯವಿಟ್ಟು ಇಂತಹ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಅನ್ನತಕ್ಕಂಥ ಒಂದು ದೃಷ್ಟಾಂತಕ್ಕೆ ಒಂದು ಇದೇ ಉದಾಹರಣೆ ನಾನು ಕೊಟ್ಟಿದ್ದೀನಿ. ದಯವಿಟ್ಟು ಇದನ್ನೆಲ್ಲ ಗಮನಿಸಬೇಕು. ಈ ಒಂದು ಕಥೆ ತಮ್ಗೆ ಉದಾಹರಣೆಯಾಗಿ, ತಮ್ಗೆ ಯಾವಾಗಲೂ ಒಂದು ಮಾದರಿಯಾಗಿ ನಿದರ್ ಒಂದು ಮಾರ್ಗದರ್ಶಕವಾಗಿ ನಾವೆಲ್ಲ ಸ್ವೀಕರಿಸ್ಬೇಕು ಅಂತಕ್ಕಂಥ ವಿಚಾರವನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶರಣ ಶರಣಾರ್ಥಿಗಳು.